ಸ್ಥಳ ಮಹಜರು ಮಾಡಿಲ್ಲ, ಅಲ್ಲೇ ಸಂತ್ರಸ್ತೆ ಬಚ್ಚಿಟ್ಟಿದ್ಲು ಅಥವಾ ಬಚ್ಚಿಕೊಂಡಿದ್ಲು ಅಥವಾ ರೇವಣ್ಣ ಮತ್ತು ಬಾಬಣ್ಣ ಅವರನ್ನು ಅಲ್ಲಿ ಬಚ್ಚಿಟ್ಟಿದ್ರು ಅನ್ನುವಂಥದ್ದಕ್ಕೆ ಯಾವುದೇ ಸಾಕ್ಷ್ಯಗಳು, ಯಾವುದೇ ವಿಡಿಯೋಗಳು ಮಾಧ್ಯಮದಲ್ಲಿ ಬಂದಿಲ್ಲ. ನನ್ನನ್ನು ಯಾರೂ ಹಿಂಸೆ ಮಾಡಿಲ್ಲ, ನನ್ನನ್ನು ಯಾರೂ ಕಿಡ್ನಾಪ್ ಮಾಡಿಲ್ಲ, ನಾನು ನನ್ನದೇ ಇಚ್ಛೆಯಿಂದ ಸಂಬಂಧಿಕರ ಮನೆಯಲ್ಲಿ ಹೋಗಿ ಇದ್ದೆ. ಯಾಕೆ ಈ ಸಂದರ್ಭದಲ್ಲಿ ಗೌಪ್ಯವಾಗಿ ಸಂಬಂಧಿಕರ ಮನೆಗೆ ಈ ಸಂತ್ರಸ್ತೆ ಹೋಗಿದ್ಲು? ಹಾಗಾದರೆ ಈ ಪ್ರಶ್ನೆಗೆ ಯಾರು ಉತ್ತರ ಕೊಡಬೇಕು? ರೇವಣ್ಣನ ಅವರ ಮೇಲೆ ನೀವು ಬಂಧಿಸುವಂಥ ಅವಸರದ ಕೆಲಸವನ್ನು ಮಾಡಿದ್ರಿ, ಹಾಗಾದರೆ ಸಂತ್ರಸ್ತೆ ಎಲ್ಲಿದ್ಲು? ಯಾಕೆಂತಂದರೆ prajwal revanna ಅವರ ಕೇಸು ಜನ ನಂಬಲಾರದಂಥ ಸ್ಥಿತಿಗೆ ಮುಟ್ಟಿದೆ. ಯಾರೂ ಇವತ್ತು SITಯನ್ನು ನಂಬುವುದಿಲ್ಲ, ಯಾರೂ ಇವತ್ತು Congress ಸರ್ಕಾರವನ್ನು ನಂಬ್ತಾ ಇಲ್ಲ. ಏನಕ್ಕೇನ ರೇವಣ್ಣನನ್ನು ಅರೆಸ್ಟ್ ಮಾಡಿ ಒದ್ದು ಒಳಗಾಕಿ ಅವರ ಇಡೀ JDSನ ಮಾನವನ್ನು ಹರಾಜಾಕಿ ಅನ್ನುವ ನಿರ್ದೇಶನಕ್ಕೆ ತಕ್ಕಾಗಿ SIT ಕೆಲಸ ಮಾಡಿತ್ತೆ. ಹಾಗಾದರೆ ನಮಸ್ತೆ, B Ganapathi news ಚಾನೆಲ್ಗೆ ಸ್ವಾಗತ. prajwal revanna ಕೇಸಿಗೆ ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ನವೀನ್ ಗೌಡನ ಪೋಸ್ಟನ್ನು ಆಧರಿಸಿ ಕುಮಾರಸ್ವಾಮಿ ಅವರಿಗೆ ಬೂಮರಾಂಗ್ ಮಾಡುವಂಥ ಮಹಾನಾಯಕ ಅನ್ನುವಂಥ ಅವರ ಶಬ್ದ ಬಳಕೆಗೆ DK ಶಿವಕುಮಾರ್ರ ಬದಲು ಅರಕಲಗೂಡು ಶಾಸಕ ಎ ಮಂಜುವನ್ನು ಫಿಕ್ಸ್ ಮಾಡುವಂಥ ಕೆಲಸವೂ ನಡೆದಿದೆ. ಅದರ ಜೊತೆಗೆ ಆರಂಭದಿಂದಲೂ ಈ ಪೆನ್ಡ್ರೈವನ್ನು ಹಂಚಿದಂಥ ಅಪರಾಧಿಗಳನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ ಅನ್ನುವಂಥ ಪ್ರಶ್ನೆಗೆ SIT ಈಗ ಕೋಟೆ ಕೊಳ್ಳೆ ಹೋದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ ಹಾಗೆ ಈಗ ಹುಡುಕಾಟವನ್ನು ಮುಂದುವರಿಸಿದೆ. ನವೀನ್ ಗೌಡ ಹೇಳ್ತಾನೆ, ಬೀದಿಯಲ್ಲಿ ಸಿಕ್ಕಿತ್ತು ನನಗೆ ಪೆನ್ಡ್ರೈವ್. ಅಂದರೆ ನೀವು ಅದರ ತೀವ್ರತೆಯನ್ನು ಅರ್ಥ ಮಾಡ್ಕೊಳ್ಳಿ. ಹಾಸನದ ಬೀದಿ ಬೀದಿಯಲ್ಲಿ ಪೆನ್ಡ್ರೈವನ್ನು ಬೀಳಿಸಲಾಗಿದೆ, ಅದರ ಅರ್ಥ ಹಂಚಲಾಗಿದೆ. ಈ ಹಂಚಿದ ಕದಿಮರ ಗ್ಯಾಂಗ್ ಯಾವುದು? ಅದು ಕೈಯಲ್ಲಿದೆಯೋ, ತೆನೆಯಲ್ಲಿದೆಯೋ, ಕಮಲದಲ್ಲಿದೆಯೋ ಅನ್ನುವುದು ಈಗಿನ ಪ್ರಶ್ನೆ. ಆದರೆ ಒಂದು ನಿರ್ಣಾಯಕ ಹಂತಕ್ಕೆ ದೇವರಾಜೇಗೌಡ ಮತ್ತು ಕುಮಾರಸ್ವಾಮಿ ಅವರ ಒಟ್ಟು ಆಡಿಯೋ ವಿಡಿಯೋದ ಬಾಂಬ್ ಬ್ಲಾಸ್ಟಿನ ಮಧ್ಯೆ ಒಂದು ನಿರ್ಣಾಯಕ ಹಂತಕ್ಕೆ ಬರ್ತಾ ಇದೆ ಅನ್ನುವ ಹಾಗೆ ಶಿವರಾಮೇಗೌಡರ ಮತ್ತು ಅವರ ಸಂಧಾನದ ನೇತೃತ್ವದಲ್ಲಿ DKಶಿಯವರ ಆಡಿಯೋವನ್ನು ಬಿಡುಗಡೆ ಮಾಡ್ತಾ ಇದ್ದ ಹಾಗೆಯೇ ದೇವರಾಜೇಗೌಡರನ್ನು ಬಂಧಿಸಲಾಗಿದೆ.
ಈ ಬಂಧನದ ಹಿಂದೆ ಅದರದೇ ಆದಂಥ Congress ಪಕ್ಷದ ಒಂದು ಷಡ್ಯಂತ್ರದ ಒಟ್ಟು ಗೌಪ್ಯ ಬ್ಲಾಸ್ಟ್ ಆಗತ್ತೆ ಅನ್ನುವಂಥ ಎಲ್ಲೋ ಒಂದು ಭಯದ ವಾತಾವರಣದಲ್ಲಿ ಅವರನ್ನು ಬಂಧನ ಮಾಡಲಾಗಿದೆ ಅನ್ನುವಂಥ ಒಂದು ಊಹೆಗೆ, ನಿರೀಕ್ಷೆಗೆ ಬಹುತೇಕ ಕರ್ನಾಟಕದ ಜನತೆ ಬಂದಾಗಿದೆ. ಇದರ ಮಧ್ಯೆ 40 ವರ್ಷದ ಅವಿಚ್ಛಿನ್ನವಾದಂಥ ಒಂದು ರಾಜಕೀಯ ಅನುಭವ, ನಡೆ, ಮಾಜಿ ಸಚಿವ, ಮಾಜಿ ಪ್ರಧಾನಮಂತ್ರಿಗಳ ದೇವೇಗೌಡರ ಪ್ರೀತಿಯ ಮಗ ರೇವಣ್ಣ ಅವರ ಬಂಧನ. ಅವರ ಯಾವುದೇ ಲಿಂಬೆ ಹಣ್ಣಿಗೂ ಕೂಡ ಒಂದು ಕವಡೆ ಕಾಸಿನ ಬೆಲೆಯೂ ಬಂದಿಲ್ಲ. ಅವರ ಜ್ಯೋತಿಷ್ಯಕ್ಕೆ ಯಾವುದೇ ರೀತಿಯಲ್ಲಿಯೂ ಪ್ರತಿಫಲಿತ ಸಿಕ್ಕಿಲ್ಲ. ಜೈಲೂಟ ಅವರು ಇವತ್ತಿಗೂ ಊಟ ಮಾಡ್ತಾ ಇದ್ದಾರೆ. ಅವರ ಇಡೀ ಕೇಸಿಗೆ ಬಹಳ ಮುಖ್ಯವಾದಂಥ KR ನಗರ ಠಾಣೆಯಲ್ಲಿ ದಾಖಲಾದಂಥ FIR ಅನ್ನು ಆಧರಿಸಿ ಸಂತ್ರಸ್ತೆಯ ಅಪಹರಣ ಆಗಿದೆ ಅನ್ನುವಂಥ ಒಂದು ಕೇಸನ್ನು ಮಾಡಿ ಅವರಿಗೆ ಯಾವಾಗ ಈ ಕೇಸಿನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಯಿತೋ ಅವರಿಗೆ ತಕ್ಷಣ ದೇವೇಗೌಡರು ಇದ್ದಂಥ ಮಗಳ ಮನೆಯಿಂದಲೇ ಅವರನ್ನು ಬಂಧನ ಮಾಡಲಾಯಿತು, ಅವರನ್ನು ಎಳೆದೊಯ್ದಲಾಯಿತು, ಪರಪ್ಪನ ಅಗ್ರಹಾರಕ್ಕೆ ನೂಕಲಾಯಿತು. ಪ್ರಾಯಶಃ ನಾಳೆ ಅಂದರೆ ಇವತ್ತು ಅವರ ಬೇಲು ವಿಚಾರಣೆಗೆ ಬರಲಿಕ್ಕಿದೆ. ಅಂದರೆ 14ನೇ ತಾರೀಕಿನವರೆಗೆ ಅವರಿಗೆ ನ್ಯಾಯಾಂಗ ಬಂಧನವನ್ನು ಎರಡನೇ ಹಂತದಲ್ಲಿ ವಿಧಿಸಲಾಗಿತ್ತು. ಆದರೆ ಪ್ರಶ್ನೆ ಇರುವುದು ಈಗ ಅದಲ್ಲ. ಈಗ ನಿನ್ನೆ ಸಂಜೆ ಬಿಡುಗಡೆಯಾದಂಥ ಒಂದು ಆಸ್ಫೋಟಕವಾದಂಥ ವಿಡಿಯೋ, ಯಾವ ಸಂತ್ರಸ್ತೆಯನ್ನು SIT ಹೇಳಿಕೆಯನ್ನು ದಾಖಲಿಸಿತ್ತೋ ಆ ಹೇಳಿಕೆಯ ಆಧಾರದಲ್ಲಿ, ಅವಳ ಮಗ ಕೊಟ್ಟಂಥ ಕಂಪ್ಲೇಂಟಿನ ಆಧಾರದಲ್ಲಿ ನನ್ನ ಅಮ್ಮನನ್ನು ಕಿಡ್ನ್ಯಾಪ್ ಮಾಡಲಾಗಿದೆ, ಅದು ರೇವಣ್ಣ ಮತ್ತು ಸತೀಶ್ ಬಾಬಣ್ಣ ಅವರ ಕೆಲಸ, ಅವರಿಂದ ಇದಾಗಿದೆ ಅಂತ ಹೇಳಿದಾಗ ಒಂದು ತೋಟದ ಮನೆಗೆ ಅರ್ಧರಾತ್ರಿಯಲ್ಲಿ 40 ಜನ SIT ಪೊಲೀಸರು ದಾಳಿ ಇಟ್ಟು ಅಲ್ಲಿಯ ಕೆಲಸಗಾರರನ್ನು ಹಿಂಸೆ ಮಾಡಿ ಅವರಿಂದ ತಪ್ಪು ಹೇಳಿಕೆಗಳನ್ನು, ಸುಳ್ಳು ಹೇಳಿಕೆಗಳನ್ನು ದಾಖಲಿಸಿಕೊಳ್ಳಲಾಗಿದೆ ಅನ್ನೋದನ್ನು ಸಂತ್ರಸ್ತ ಅಲ್ಲಿಯ ಕೆಲಸಗಾರರು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ, ಅದು ಮಾಧ್ಯಮದೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಅದನ್ನು ನಿಮಗೆ ನಾವು ಗಮನಕ್ಕೆ ತಂದಿದ್ದೇವೆ. ಆದರೆ ಅಲ್ಲಿ ಸ್ಥಳ ಮಹಾರ್ಜನ ಮಾಡಿಲ್ಲ. ಅವರು ಅಲ್ಲೇ ಸಂತ್ರಸ್ತೆ ಬಚ್ಚಿಟ್ಟಿದ್ಲು ಅಥವಾ ಬಚ್ಚಿಕೊಂಡಿದ್ಲು ಅಥವಾ ರೇವಣ್ಣ ಮತ್ತು ಬಾಬಣ್ಣ ಅವರನ್ನು ಅಲ್ಲಿ ಬಚ್ಚಿಟ್ಟಿದ್ರು ಅನ್ನುವಂಥದ್ದಕ್ಕೆ ಯಾವುದೇ ಸಾಕ್ಷ್ಯಗಳು, ಯಾವುದೇ ವಿಡಿಯೋಗಳು ಮಾಧ್ಯಮದಲ್ಲಿ ಬಂದಿಲ್ಲ. ಇದೇ ಕುಮಾರಸ್ವಾಮಿಯವರ ಆರೋಪ. ನೀವು ಎಲ್ಲ ತನಿಖೆಯ ಗೌಪ್ಯದ ಎಲ್ಲ ಮಿತಿಗಳನ್ನು ಮೀರಿ, ಸುಪ್ರೀಂ ಕೋರ್ಟ್ ಆರ್ಡ್ರನ್ನು ಮೀರಿ ನೀವು ಈಗ ಹೋಗಿ ಅಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರೆ 10 ನಿಮಿಷದಲ್ಲಿ ಮಾಧ್ಯಮದಲ್ಲಿ ಬರ್ತದೆ. ಅಂಥ ಅಪರಾಧವನ್ನು, ಕಾನೂನಿನ ಉಲ್ಲಂಘನೆಯನ್ನು SIT ಮಾಡ್ತಾ ಇದೆ. ಆದರೆ ರೇವಣ್ಣನ ಪ್ರಕರಣಕ್ಕೆ ಸಂಬಂಧಿಸಿ ಸಂತ್ರಸ್ತೆ ಆ ತೋಟದಲ್ಲಿದ್ದಾಳೆ ಅನ್ನೋದನ್ನು ನೀವು ಮಹಜರ್ ಮಾಡಿಲ್ಲ, ವಿಡಿಯೋವನ್ನು ಮಾಡಿಲ್ಲ.
ಅದರ ಬಗ್ಗೆ ಯಾವುದೇ ದಾಖಲೆಗಳನ್ನು ಬಿಟ್ಟಿಲ್ಲ ಯಾಕೆ ಅನ್ನುವ ಪ್ರಶ್ನೆಯನ್ನು ಅವರು ಗಂಭೀರವಾಗಿ ಕೇಳಿದರು. ಆ ಪ್ರಶ್ನೆಗೆ SIT ಎಲ್ಲಿಯೂ ಉತ್ತರ ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಕೊನೆಗೆ ಕರಿಗೌಡರ ಮನೆಯಲ್ಲಿ, ಸಂಬಂಧಿಕರ ಮನೆಯಲ್ಲಿ ಅವಳು ಇದ್ಲು ಅನ್ನೋದನ್ನು ಕೂಡ ಅಲ್ಲಿಂದ ಅವಳನ್ನು ಕರೆತರಲಾಗಿದೆ ಅನ್ನೋದನ್ನು, ಮತ್ತು DKಶಿ ಅವರ ನೇತೃತ್ವದಲ್ಲಿ 12 ಸಂತ್ರಸ್ತರನ್ನು ಕುಮಾರಕೃಪಾ ಗೆಸ್ಟ್ ಹೌಸಲ್ಲಿ ರಾಜಾತಿಥ್ಯದಲ್ಲಿ ಇಡಲಾಗಿದೆ ಅನ್ನುವಂಥ ಆಪಾದನೆಯನ್ನು ಕುಮಾರಸ್ವಾಮಿ ಅವರು ಮಾಡಿದರು. ಇನ್ನು ವಕೀಲ ದೇವರಾಜೇಗೌಡರನ್ನು ಬಂಧಿಸುವ ಮೊದಲು ಅವರು ತನ್ನಗೆ ಒಡ್ಡಿದ ಆಮಿಷದ ಆಟಂ ಬಾಂಬನ್ನು ಬಿಟ್ಟಿದ್ರು. ಶಿವರಾಮೇಗೌಡರು ನೀವು ಗಂಡಸರಾದರೆ ಅದರ ಸಂಪೂರ್ಣವಾದ ಆಡಿಯೋವನ್ನು ಬಿಡುಗಡೆ ಮಾಡಿ ಅಂತಂದಾಗ ಅದಕ್ಕೂ ಮುಂದಾದರೂ ಆವಾಗ ಅವರ ಬಂಧನ ಆಯಿತು. ಇದು ಹಿನ್ನೆಲೆ. ಆದರೆ ಈಗ ಸಂತ್ರಸ್ತೆಯದ್ದು ಅನ್ನಲಾದಂಥ ಒಂದು ವಿಡಿಯೋ ಪ್ರಕಟವಾಗಿದೆ. ನನ್ನನ್ನು ಯಾರೂ ಹಿಂಸೆ ಮಾಡಿಲ್ಲ, ನನ್ನನ್ನು ಯಾರೂ ಕಿಡ್ನ್ಯಾಪ್ ಮಾಡಿಲ್ಲ, ನಾನು ನನ್ನದೇ ಇಚ್ಛೆಯಿಂದ ಸಂಬಂಧಿಕರ ಮನೆಯಲ್ಲಿ ಹೋಗಿ ಇದ್ದೆ. ಆ ಹೋಗುವಾಗ ಯಾಕೆ ಮಗನಿಗೂ ಇವಳು ಹೇಳಲಿಲ್ಲ ಅನ್ನುವ ಪ್ರಶ್ನೆ ಉಪಪ್ರಶ್ನೆಯಾಗಿ ಕಾಡ್ತದೆ. ಅದು ಪ್ರಶ್ನೆ ಬೇರೆ. ಯಾಕೆ ಈ ಸಂದರ್ಭದಲ್ಲಿ ಗೌಪ್ಯವಾಗಿ ಸಂಬಂಧಿಕರ ಮನೆಗೆ ಈ ಸಂತ್ರಸ್ತೆ ಹೋಗಿದ್ಲು? ಹಾಗಾದರೆ ಈ ಪ್ರಶ್ನೆಗೆ ಯಾರು ಉತ್ತರ ಕೊಡಬೇಕು? SITಗೆ ಹೇಳಿಕೊಟ್ಟಂಥ ಹೇಳಿಕೆ ನೀಡಿದಂಥ ಸಂತ್ರಸ್ತೆ ಇವತ್ತು ಆಡಿಯೋದಲ್ಲಿ ನನಗೆ ಯಾರೂ ಹಿಂಸೆ ಮಾಡಿಲ್ಲ, ರೇವಣ್ಣ ಆಗಲಿ, ಬಾಬಣ್ಣ ಆಗಲಿ, ಭವಾನಿಯವರಾಗಲಿ ನನಗೆ ಯಾವುದೇ ಹಿಂಸೆಯನ್ನು ಮಾಡಿಲ್ಲ, ನಾನು ಇದನ್ನು TVಯಲ್ಲಿ ನೋಡಿದೆ, ನನ್ನ ಕಾರಣಕ್ಕಾಗಿ ರೇವಣ್ಣನವರು ಜೈಲಲ್ಲಿದ್ದರು ಅಂತ ನೋಡಿದಾಗ ನನಗೆ ಆಘಾತ ಆಯಿತು, ಬೇಸರ ಆಯಿತು, ನನ್ನ ಮಗ ಎಲ್ಲೋ ಒಂದು ಕಡೆ ತಪ್ಪು ತಿಳುವಳಿಕೆಯಿಂದ ಕಂಪ್ಲೇಂಟನ್ನು ಮಾಡಿದ್ದಾನೆ, ನಾನು ಸುರಕ್ಷಿತವಾಗಿದ್ದೇನೆ. ಕೊನೆಗೊಂದು ಮಾತನ್ನು ಹೇಳ್ತಾರೆ, ಈ ಪ್ರಕರಣದಿಂದ ನನಗೇನಾದರೂ ಜೀವಕ್ಕೆ ಅಪಾಯವಾದರೆ ಅದಕ್ಕೆ ಯಾರು ಹೊಣೆ ಅಂತಲೂ ಆ ಹೆಣ್ಮಗಳು ಪ್ರಶ್ನೆಯನ್ನು ಮಾಡಿದಾಳೆ.
ಗಾಬರಿ ಪಟ್ಕೋಬೇಡಿ, ಇಲ್ಲೇ ಇದ್ದೀನಿ, ಬರ್ತೀನಿ. ನಾ ಯಾವ ಏನೇ ಯಾರು ಏನೇ ಅಂದರೆ ತಲೆಗಾಕಬೇಡಿ, ಚೆನ್ನಾಗಿರಿ, ನಾನು ಸೇಫ್ಟಿಯಾಗಿವ್ನಿ. ಅವರಿಂದ ಏನು ನಮ್ಗೆ ತೊಂದರೆ ಆಗಿಲ್ಲ, ಅವರು ಕಿಡ್ನಾಪ್ ಮಾಡಿಲ್ಲ, ಈ ಮೊಬೈಲ್ದಲ್ಲಿ ಯಾವ ಸಂಬಂಧನೇ ಇಲ್ಲ. ಇದು ಮಾಡ್ಕೊಂಡು 4 ದಿವಸ ಹೋಗಿದೆ ಬರ್ತೀನಿ, ಆದರೆ ಎಲ್ಲಿ ಮಾಹಿತಿ ಕೊಡ್ತೀನಿ. ಆದರೆ ಈ ಥರ ಟಾರ್ಚರ್ ಕೊಡಬೇಡಿ, ಪೊಲೀಸ್ನವ್ರು ಕಳಿಸಿ ನಮ್ಮ ಮನೆ ಹತ್ರ ಮಕ್ಕಳು ಮರಿ ಎಲ್ಲ ಇರ್ತವೆ, ಭಯ ಪಟ್ಕೋತೇವೆ, ಏನು ಅಂತ ಗಾಬರಿ ಐತವೆ, ಆದರೆ ಕೊಡಬೇಡಿ. ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು, ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ. ನಾಳೆ ಸ್ವಲ್ಪ ಬಂದು ಬಂದು ಹೋಯ್ತಾ ಇದ್ರೆ ಮಕ್ಕಳು ಏನು ಅನ್ನಿಕ್ಲ, ಅಕ್ಕಪಕ್ಕ ಏನು ಅನ್ನೋದಿಲ್ಲ. ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನೆಮ್ಮದಿಯಾಗಿ ಕೂಲಿ ಮಾಡ್ಕೊ ತಿನ್ನೋರು ಬಿಟ್ಬಿಡಿ. ಅಂಥ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಅಂಥ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ. ಆ ರೀತಿ ಯಾವುದೂ ತೊಂದರೆನೇ ಇಲ್ಲ. ಆ ರೀತಿ ಕೊಡಬೇಡಿ, ಹಿಂಸೆ ಕೊಡಬೇಡಿ. ಆ ಥರ ತೊಂದರೆ ಕೊಟ್ಟಾಗ ನೀವೇ ಜವಾಬ್ದಾರಿ ಆಗಬೇಕಾಯ್ತು. ನಮ್ಮ ಗಂಡನಿಗೆ ನಮಗೆ ಏನಾದ್ರು ತೊಂದರೆ ಆದಾಗ ನೀವೇ ಹೊಣೆ. ಅದಕ್ಕೆ ಹೊಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನೋ ಇದು ಮಾಡಿ. ಆ ರೀತಿ ಯಾವ ತೊಂದರೆನೂ ಇಲ್ಲ.
ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ, ಚೆನ್ನಾಗೇ ನೋಡ್ಕೊಂಡು ಚೆನ್ನಾಗೇ ಕಳಿಸವ್ರೆ. ಅದು ಚೆನ್ನಾಗಿದ್ದೀವಿ, ಸೇಫ್ಟಿಯಾಗಿದ್ದೀನಿ. ಯಾರು ಕಿಡ್ನಾಪ್ ಮಾಡಿಲ್ಲ, ಬಾಬಣ್ಣಲ್ಲಿ ಯಾರು ಕಿಡ್ನಾಪ್ ಏನೂ ಮಾಡಿಲ್ಲ. ನೀವು ಅಷ್ಟೇ, ನನ್ನ ಮಗ ಹೇಳೋದಕ್ಕೆ ಇದು ಮಾಡಬೇಡಿ, ನನ್ನ ಮಗ ಏನೋ ಗೊತ್ತಿಲ್ಲದಂತೆ ಇದು ಮಾಡವನೆ, ನಮ್ಮಮ್ಮ ಹಿಂಗೆ ಹೋಗೋದಲ್ಲ ಅಂತ ಗಾಬರಿ ಪಟ್ಕೊಂಡು ಮಾಡವನೆ. ಅವ್ರು ಯಾರೂ ನಮ್ಗೆ ತೊಂದರೆ ಕೊಟ್ಟಿಲ್ಲ, ಯಾರು ಕಿಡ್ನಾಪ್ ಮಾಡಿಲ್ಲ. ನಾನೇ ಹೋಗಿದ್ದೀನಿ, ನಾನೇ ಸೇಫ್ಟಿಯಾಗಿ ಬರ್ತೀನಿ.
ಆದರೆ ಇಲ್ಲಿ ಎರಡು ಮುಖ್ಯವಾದ ಪ್ರಶ್ನೆ ಉದ್ಭವ ಆಗತ್ತೆ ಈಗ. ಒಂದು, ಸಂತ್ರಸ್ತೆಯ ಮೇಲೆ ಯಾರಾದರೂ ಬಲಾತ್ಕಾರವಾಗಿ ಈ ಹೇಳಿಕೆಯನ್ನು ಕೊಡಿಸಿದ್ದಾರೆಯೇ? ಯಾರಾದರೂ ಅಂದರೆ ಇನ್ನೇನು, ರೇವಣ್ಣನ ಪಾರ್ಟಿಯಿಂದಲೇ ಆಗಿರಬೇಕು ಅಂತಲೇ ಭಾವಿಸೋಣ. ಅದು ಆಗಿದೆಯೇ? ಅದು ತನಿಖೆಗೊಳಪಡಬೇಕಾದದ್ದು ಒಂದು. ಎರಡನೇದು, ಆ ಸಂತ್ರಸ್ತೆ SITಯ ಮುಂದೆ ಪ್ರತ್ಯಕ್ಷವಾದ ಸಂತ್ರಸ್ತೆ ಮತ್ತು ಈಗ ಹೇಳಿಕೆಯ ಅಪಹರಣಕ್ಕೊಳಗಾದಂಥ ಸಂದರ್ಭದಲ್ಲಿ ಆ ಅಪಹರಣದ ಕೇಸಿಗೆ ಆಧಾರವಾಗಿ ರೇವಣ್ಣನನ್ನು ಬಂಧಿಸಿ ಜೈಲೂಟಕ್ಕೆ ಕಳಿಸಿದ್ರು SIT. ಆ ಸಂತ್ರಸ್ತೆ ಈ ಸಂತ್ರಸ್ತೆ ಇಬ್ಬರು ಒಂದೆಯೇ ಅನ್ನುವ ಪ್ರಶ್ನೆಯು ನಮ್ಮನ್ನು ಕಾಡ್ತದೆ. ಒಮ್ಮೆ ಆ ಸಂತ್ರಸ್ತೆಯು ಈ ಸಂತ್ರಸ್ತೆಯು ಒಬ್ಬಳೇ ಅನ್ನುವುದು ಸಾಬೀತಾದರೆ ಆಗ SITಯ ಮುಂದೆ ಒಂದು ಗಂಭೀರವಾದಂಥ ಪ್ರಶ್ನೆ ಕಾನೂನಾತ್ಮಕವಾಗಿ ಮತ್ತು ಭಾವನಾತ್ಮಕವಾಗಿ ಎದ್ದುಕೊಳ್ಳುತ್ತದೆ, ಹುಟ್ಟುಕೊಳ್ಳುತ್ತದೆ ಅಂತ ನನ್ನ ಭಾವನೆ. ನೀವು ಯಾವ ಆಧಾರದಲ್ಲಿ ರೇವಣ್ಣನವರ ಮೇಲೆ ನೀವು ಬಂಧಿಸುವಂಥ ಅವಸರದ ಕೆಲಸವನ್ನು ಮಾಡಿದ್ರಿ? ಹಾಗಾದರೆ ಸಂತ್ರಸ್ತೆ ಎಲ್ಲಿದ್ಲು? ಸಂತ್ರಸ್ತೆ ಹಾಗಾದರೆ ಕಿಡ್ನ್ಯಾಪ್ ಆಗೇ ಇರಲಿಲ್ಲ ಅಂತಾದರೆ ಈ ಕಿಡ್ನ್ಯಾಪ್ ಕೇಸು ಇದು ಬಹಳ the best created script work ಮಾಡಲಾಗಿದೆ ಅನ್ನುವಂಥ ಕುಮಾರಸ್ವಾಮಿ ಅವರ ಹೇಳಿಕೆ ಆವಾಗ ಸತ್ಯ ಆಗತ್ತೆ. ಅದರ ಜೊತೆಗೆ 40 ವರ್ಷ ನಿರಂತರವಾಗಿ ರಾಜಕೀಯದಲ್ಲಿದ್ದು ಹಾಸನ ಹೊಳೆನರಸೀಪುರದ ಕ್ಷೇತ್ರದಲ್ಲಿ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ ಅಂತ ಹೇಳಿಸ್ಕೊಂಡಂಥ ಇದೇ ರೇವಣ್ಣವರ ಮೇಲೆ ನೀವು ಮಾಡಿದಂಥ ಈ ಅವಸರದ ಮತ್ತು ಷಡ್ಯಂತ್ರದ, ಅದರ ಜೊತೆಗೆ ರಾಜಕೀಯ ಪ್ರೇರಿತ ಪಕ್ಷ ರಾಜಕೀಯದ ಅವಲಂಬಿತ JDSನ್ನು ಮುಗಿಸಬೇಕು ಅನ್ನುವಂಥ ಒಂದು ಹೂಟ ರಾಜಕೀಯದ ಒಂದು ಕಣವಾಗಿ ನೀವು ರೇವಣ್ಣನನ್ನು ಬಂಧಿಸಿದ್ರಿ ಅನ್ನೋದು ಬಹಳ ಸ್ಪಷ್ಟ ಆಗತ್ತೆ. ಪ್ರಾಯಶಃ ಇದನ್ನು ನೀವೀಗ ವಿಧಿವಿಜ್ಞಾನ ಇಲಾಖೆಗೆ ಇದನ್ನು ಕಳಿಸಿ, ಅದರ ಜೊತೆಗೆ ಸಂತ್ರಸ್ತೆಯನ್ನು ಶಾಬ್ದಿಕವಾಗಿ ಕರೆಸಿಕೊಂಡು ಇದರ ಪರೀಕ್ಷೆಯನ್ನು ಮಾಡಿ, ತನಿಖೆಯನ್ನು ಮಾಡಿ, ಇದರ ಸತ್ಯವನ್ನಾದರೂ ನಿಜವಾದ ಸತ್ಯದ ನೆಲೆಯಲ್ಲಿ ಹೊರಗೆ ಬಿಡಿ. ಯಾಕೆಂತಂದರೆ prajwal revanna ಅವರ ಕೇಸು ಜನ ನಂಬಲಾರದಂಥ ಸ್ಥಿತಿಗೆ ಮುಟ್ಟಿದೆ.
ಯಾರೂ ಇವತ್ತು SITಯನ್ನು ನಂಬುವುದಿಲ್ಲ, ಯಾರೂ ಇವತ್ತು Congress ಸರ್ಕಾರವನ್ನು ನಂಬ್ತಾ ಇಲ್ಲ. ಯಾಕಂತಂದರೆ ಈ ಇಡೀ ಪ್ರಕರಣ ರಾಜಕೀಯ ಷಡ್ಯಂತ್ರದ ಆವುಟವಾಗಿ, ಹೊಲಸಾಗಿ, ಹಳಸಲಾಗಿ ಯಾವ್ಯಾವುದೋ ದಾರಿಯಲ್ಲಿ ಇದು ಸಾಗ್ತಾ ಇದೆ. ಇದನ್ನು ಕೇಳುವ, ನೋಡುವ ಯಾವ ವ್ಯವಧಾನವನ್ನೂ ಜನ ಇಟ್ಕೊಂಡಿಲ್ಲ, ಎಕ್ಸೆಪ್ಟ್ ಮಾಧ್ಯಮದವರಾದ ನಮ್ಮನ್ನು ಬಿಟ್ಟರೆ. ನಮಗೆ ಬೇರೆ ಗತಿ ಇಲ್ಲ, ನಾವಿದ್ರ ಬಗ್ಗೆ ಮಾತಾಡಲೇಬೇಕಾಗಿದೆ. ಆದರೆ ರೇವಣ್ಣನನ್ನು ಹಾಗಾದರೆ ನೀವು ಸಿಲುಕಿಸಿದ್ರಿ ಅಂತಾಯಿತು, ಇದು ಪಿತೂರಿ ಅಂತ ಆಗುತ್ತೆ, ಇದು ಷಡ್ಯಂತ್ರ ಅಂತ ಆಗುತ್ತೆ. ಆವಾಗ ರೇವಣ್ಣನಿಗೆ ಅವ್ರಿಗಾದ ಮಾನಸಿಕ ಹಿಂಸೆ, ರಾಜಕೀಯದಲ್ಲಾದಂಥ ಅವಮಾನ, ಆ ಮೂಲಕ ಮಾಜಿ ಪ್ರಧಾನಿಗಳಿಗಾದಂಥ ಹಿಂಸೆ, ಈ 91 ವಯಸ್ಸಲ್ಲಿ 89ರ ಅವರ ತಾಯಿ ಚೆನ್ನಮ್ಮ, ಅದರ ಜೊತೆಗೆ ಇಡೀ ಸಮಾಜದ ಬಗ್ಗೆ ರೇವಣ್ಣನ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಯ್ತಲ್ಲ, ಅದಕ್ಕೆ ಯಾರು ಹೊಣೆ? ಈಗ ನಾಳೆ ಅವರಿಗೆ ಇದೇ ಕೇಸು, ಈ ಸಂತ್ರಸ್ತೆ ಕೊಟ್ಟಂಥ ಹೇಳಿಕೆಯ ಮೇಲೆಗೆ ಅವರಿಗೆ ಬೇಲ್ ಸಿಗತ್ತೆ, ಹೊರಗೆ ಬರ್ತಾರೆ, ಎಲ್ಲವೂ ಸರಿ. ಆದರೆ ಅವರಿಗೆ ಹೋದ ಮಾನ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ನೀವು ಮಾಡಿದಂಥ ಈ ಷಡ್ಯಂತ್ರದ ಕೆಲಸದಿಂದ, ಅಪ್ರಬುದ್ಧತೆಯಿಂದ SIT ಅಂತ ಶ್ರೇಷ್ಠ ತಂಡ ಯಾವುದೇ ಕಾನೂನಿನ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸದೆ ಯಾವುದೋ ಒಂದು ಪಕ್ಷ, ಆಡಳಿತ ಪಕ್ಷ ಕೊಟ್ಟ ನಿರ್ದೇಶನದ ಮೇರೆಗೆ ಏನಕ್ಕೇನ ರೇವಣ್ಣನನ್ನು ಅರೆಸ್ಟ್ ಮಾಡಿ ಒದ್ದು ಒಳಗಾಕಿ ಅವರ ಇಡೀ JDSನ ಮಾನವನ್ನು ಹರಾಜಾಕಿ ಅನ್ನುವ ನಿರ್ದೇಶನಕ್ಕೆ ತಕ್ಕಾಗಿ SIT ಕೆಲಸ ಮಾಡಿತ್ತೆ. ಹಾಗಾದರೆ ಈ ಪ್ರಶ್ನೆ ಉದ್ಭವ ಆಗುತ್ತೆ. ಅದಲ್ಲದೆ ಇದ್ದರೆ ಈ ವಿಡಿಯೋ ಫೇಕ್ ಅನ್ನೋದನ್ನು ನೀವು ಪ್ರೂವ್ ಮಾಡಬೇಕಾಗತ್ತೆ. ಆ ಸಂತ್ರಸ್ತೆ ಬೇರೆ, ಈ ಸಂತ್ರಸ್ತೆ ಬೇರೆ. ಇಲ್ಲ, ಈ ಸಂತ್ರಸ್ತೆ ಆ ಸಂತ್ರಸ್ತೆ ಇಬ್ಬರೂ ಒಂದೇ ಆದರೂ ಕೂಡ ರೇವಣ್ಣನವರ ಗುಂಪಿನ ಒತ್ತಡಕ್ಕೆ ಮಣಿದು ಅವರು ಈ ರೀತಿಯ ಹೇಳಿಕೆಯನ್ನು ಕೊಡಬೇಕಾಯ್ತೇ ಅನ್ನುವ ಪ್ರಶ್ನೆಗೆ ಕೂಡ ನೀವು ಉತ್ತರವನ್ನು ಹುಡುಕಬೇಕಾಗತ್ತೆ. ಇದು ಅತ್ಯಂತ ಜಟಿಲವಾದ ಸಂದಿಗ್ಧತೆಯನ್ನು ಹುಟ್ಟುಹಾಕಿದ ಮತ್ತು prajwal revanna ಮತ್ತು ರೇವಣ್ಣ ಅವರ ಕಿಡ್ನ್ಯಾಪ್ ಕೇಸಿಗೆ ಒಂದು ಅದ್ಭುತವಾದಂಥ ಮತ್ತು ಕರಾಳವಾದಂಥ, ಅದರ ಜೊತೆಗೆ ಒಂದು ಅಧಿಕಾರದ ರಾಜಕಾರಣದ ಆವುಟ ಈ ಮಟ್ಟದ ಅಮಾನುಷ್ಯತೆಯನ್ನು, ಮನುಷ್ಯತ್ವಕ್ಕೆ ವಿರುದ್ಧವಾದದ್ದನ್ನು ಮಾಡಿಸಬಲ್ಲದು ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿ ಕರ್ನಾಟಕದ ಒಟ್ಟು ರಾಜಕೀಯ ಚರಿತ್ರೆಯಲ್ಲಿ ನಿಲ್ಲುತ್ತೆ. ಇದು ಹುಡುಗಾಟಿಕೆಯ ಪ್ರಶ್ನೆ ಅಲ್ಲ. ಇದು ಹಾಗಾದರೆ ಇದರ ಬಗ್ಗೆ ಗಂಭೀರವಾಗಿ ಒಂದು ತನಿಖೆ ಆಗಬಹುದೇ ಅಥವಾ ಈ ತನಿಖೆಯು ಹಳ್ಳ ಹಿಡಿಯಬಹುದೇ ಅನ್ನೋದು ಇವತ್ತಿನ ಪ್ರಶ್ನೆ. ರೇವಣ್ಣ ಅವರ ಬಗ್ಗೆ ಬಹಳ ಜನರಿಗೆ ಅನುಕಂಪ ಇದೆ. prajwal revanna ಅವರ ಬಗ್ಗೆ ಯಾರಿಗೂ ಅನುಕಂಪ ಇಲ್ಲ ಮತ್ತು ಅವರನ್ನು ಬಚಾವ್ ಮಾಡಬೇಕು, ಬಚಾವ್ ಆಗಬೇಕು ಅನ್ನುವಂಥ ಯಾವ ಪ್ರಶ್ನೆಯೂ ಕಾಡ್ತಾ ಇಲ್ಲ ಇಲ್ಲಿ. ಒಂದೇ ಒಂದು ಪ್ರಶ್ನೆ, prajwal revanna 2900 ಚಿಲ್ಲರೆ ಹುಡುಗಿಯರ ಮೇಲೆ ಲೈಂಗಿಕ ಆಕ್ರಮಣವನ್ನು ಮಾಡಿದ್ದು ಸತ್ಯವೋ ಸುಳ್ಳೋ? ಈ SIT ತನಿಖೆ ಹೋಗ್ತಾ ಇರುವ ರೀತಿ ನೀತಿಗಳನ್ನು ನೋಡಿದ್ರೆ ಆ ತನಿಖೆಯೂ ಕೂಡ ಸತ್ಯದ ಹಾದಿಯಲ್ಲಿ ಹೋಗುವ ಬದಲು ಷಡ್ಯಂತ್ರದ ಹಾದಿಯಲ್ಲಿ ಹೋಗಿ ಎಲ್ಲೋ ಒಂದು ಕಡೆ ಅವರನ್ನು ಲಾಕ್ ಮಾಡುವಂಥ ಕೆಲಸಕ್ಕೆ ಇದ್ದಂಥ ಉಮೇದು ಸತ್ಯಶೋಧದಲ್ಲಿ ಇಲ್ಲ ಅನ್ನುವಂಥದ್ದು ಈಗ ಸ್ಪಷ್ಟ ಆಗ್ತಾ ಇದೆ. ಅದಕ್ಕೆ ರೇವಣ್ಣ ಅವರ ಕಿಡ್ನ್ಯಾಪ್ ಪ್ರಕರಣ ಮತ್ತು ದೇವರಾಜೇಗೌಡರು ಆಸ್ಫೋಟಿಸಿದ ಆಡಿಯೋ ವಿಡಿಯೋ, ಸ್ವತಃ ಉಪಮುಖ್ಯಮಂತ್ರಿ DKಶಿ ಅವರೇ ಅಧಿಕಾರದ ಹಣದ ಎಲ್ಲ ಆಮಿಷವನ್ನು ಒಡ್ಡಿ ನೀವು ನಮ್ಮೊಟ್ಟಿಗೆ ಬನ್ನಿ, ಮೋದಿಯವರ ಮತ್ತು ಮೈತ್ರಿ ರಾಜಕಾರಣದ JDSನ ಸಂಪೂರ್ಣ ಒಂದು ಜನರ ಬಗ್ಗೆ ಇರುವಂಥ ಭಾವನೆಯನ್ನು ನಾಶ ಮಾಡೋಣ ಅಂತ ಅವರೇನು ಕರೆ ಕೊಟ್ಟಿದ್ರು, ನನಗೆ ಆಮಿಷ ಒಡ್ಡಿದ್ರು ಅನ್ನುವಂಥ ಆಡಿಯೋ ಏನಿದೆ ಅದು ಕೂಡ ನಮಗೆ ಬೇರೆ ಬೇರೆ ರೀತಿಯ ಒಂದು ಸಂಶಯವನ್ನು ಹುಟ್ಟು ಹಾಕ್ತಾ ಇದೆ. ಹಾಗಾಗಿ CBIಗೆ ಇದನ್ನು ವಹಿಸೋದು ಸೂಕ್ತ ಅನ್ನುವಂಥ ಜನ ನಿರ್ಧಾರಕ್ಕೆ ಕೂಡ ಬಂದಿದ್ದಾರೆ. ಈ ಮಧ್ಯೆ ರೇವಣ್ಣನವರ ಕಿಡ್ನ್ಯಾಪ್ ಪ್ರಕರಣ ಒಂದು ಫೇಕ್, ಅದು ಫಿಟ್ಟೆಡ್ ಮತ್ತು ಅದು ಕ್ರಿಯೇಟೆಡ್ ಅನ್ನುವಂಥ JDSನ ರಾಜ್ಯಾಧ್ಯಕ್ಷರಾದಂಥ ಕುಮಾರಸ್ವಾಮಿ ಅವರ ಹೇಳಿಕೆಗೆ ಇವತ್ತಿನ ಈ ಅನೂಹ್ಯ ಮಹಿಳೆ ಯಾರು ಅನ್ನೋದು ಸ್ಪಷ್ಟ ಆಗಿಲ್ಲ. ಆದ್ದರಿಂದ ಈ ಮಹಿಳೆಯ ಹೇಳಿಕೆ ಒಂದು ಅದ್ಭುತವಾದಂಥ ತಿರುವನ್ನು ಕೊಟ್ಟಿದೆ. ಒಮ್ಮೆ ಈ ಮಹಿಳೆ ಹೇಳಿದ್ದೇ ಸತ್ಯ ಅಂತಾದರೆ Congress ಸರ್ಕಾರದ ಪತನದ ಕ್ಷಣಗಣನೆ ಆರಂಭ ಆಗಿದೆ ಅಂತಲೇ ಲೆಕ್ಕ. ಯಾಕೆಂತಂದರೆ ಇದಕ್ಕಿಂತ ಮೋಸ, ಇದಕ್ಕಿಂತ ವಂಚನೆ, ಇದಕ್ಕಿಂತ ನಿರ್ದೇಶಿತ ಒಂದು ತನಿಖೆ ಇನ್ನೊಂದು ಇರಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಹೆಗಡೆಯವರ ಕಾಲದಲ್ಲಿ ಆದಂಥ ಟೆಲಿಫೋನ್ ಕದ್ದಾಲಿಕೆ, ಬಾಟ್ಲಿಂಗ್ ಹಗರಣ ಇತ್ಯಾದಿಕ್ಕಿಂತ ಇದು ಹೆಚ್ಚು ಗಂಭೀರವಾದಂಥ ಒಂದು ಪ್ರಕರಣವಾಗಿ ಮತ್ತು ಅತ್ಯಂತ ಹೇಸಿಗೆಯ ಒಂದು ರಾಜಕಾರಣದ ಸಾಕ್ಷಿ ಪ್ರಜ್ಞೆಯಾಗಿ ಚರಿತ್ರೆಯಲ್ಲಿ ನಿಲ್ತದೆ ಅಂತ ನಾನು ಭಾವಿಸಿದ್ದೇನೆ. ಪ್ರಜ್ವಲ್ ರೇವಣ್ಣನ ಪ್ರಕರಣ ಪ್ರತ್ಯೇಕ, ರೇವಣ್ಣನವರ ಮೇಲೆ ಹಾಕಿದಂಥ ಕಿಡ್ನ್ಯಾಪು ಮತ್ತು ಅವರ ಬಂಧನ ಅದು ಪ್ರತ್ಯೇಕ. ಆ ಬಂಧನದ ಪ್ರಕ್ರಿಯೆಗೆ ಇವತ್ತು ಸಿಂಧು ಆಗಬಹುದಂಥ ಇದೇ ವಿಡಿಯೋ ನಿರ್ಣಾಯಕ ಸಾಕ್ಷಿ ಆದರೆ SIT ಮಾಡಿದಂಥ ಅಪರಾಧ ಅದು ಘೋರ ಅಪರಾಧವಾಗಿ ಸಲ್ತದೆ.
ರೇವಣ್ಣನ ಮೇಲೆ ಆದಂಥದ್ದು ಅತ್ಯಂತ ನೀಚ ಆಕ್ರಮಣ ಅನ್ನೋದು ಸಾಬೀತಾಗುತ್ತೆ. ಅದು ಈಗ ಏನಾಗುತ್ತೆ ಮುಂದೆ ಅನ್ನೋದು ಈ ಹೊತ್ತಿನ ಕುತೂಹಲ. ಅಂತೂ 75 ವರ್ಷದ ಈ ದೇಶದ ರಾಜಕೀಯದಲ್ಲಿ, ಅದರಲ್ಲೂ ಸುವರ್ಣ ಕರ್ನಾಟಕ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಕರ್ನಾಟಕದ ರಾಜಕಾರಣದಲ್ಲಿ ಈ ಪ್ರಕರಣ ಅತ್ಯಂತ ಒಂದು ಘೋರವಾದಂಥ ಕಪ್ಪು ಚುಕ್ಕೆಯಾಗಿ ನಿಲ್ಲುವ ಎಲ್ಲ ಸೂಚನೆಗಳನ್ನು ಇದರ ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಅದು ತೆರ್ಕೊಳ್ತಾ ಇರುವಂಥ ಒಂದು ರೀತಿ ನೀತಿಗಳನ್ನು ನೋಡಿದ್ರೆ ಅದು ಸ್ಪಷ್ಟ ಆಗ್ತಾ ಇದೆ. ಅದು ಅತ್ಯಂತ ಖೇದಕರ ಮತ್ತು ದುರಂತ. ನಮಸ್ತೆ.